Hello everyone, welcome back to my channel Vidyapatil and Vlogs. ಇದು ಇವತ್ತು ಬುಧವಾರ, ಫುಲ್ ಜೋರು ಮಳೆ ಬರಾಕ್ತೈತಿ ಬಿಜಾಪುರ ಒಳಗೆ. ಮಧ್ಯಾಹ್ನದಿಂತ್ರನ ಸ್ಟಾರ್ಟ್ ಆಗೈತಿ ಮಳೆ ಬರಾಕ. ಈವ್ನಿಂಗ್ ಚಂದ ಅನ್ಸಕತ್ತಿತ್ತು ಕ್ಲೈಮೇಟ್, ಹಾಗಾಗಿ ಮಾಡಿಕೊಂಡೆ ಏನಾದರೂ ಸ್ಪೆಷಲ್ ತಿನ್ಬೇಕು, ಯಾರಾರ ತಂದು ಕೊಡಬೇಕು, ಬಿಸಿ ಬಿಸಿದು ತಿನ್ಬೇಕು ಅಂತೇಳಿ ಅನ್ನಿಸ್ತೈತಿ. ಆಮೇಲೆ ನೆನಪಾಕೈತಿ ನಾವೇ ಮಮ್ಮಿಗಳದೀವಿ, ಸೊ ನಾವೇ ಮಾಡಬೇಕಲ್ಲ ಅಂಥೇಳಿ ಅನ್ನಿಸ್ತೈತಿ ಅನ್ನಿಸ್ತು. ಸೊ ಇದು ನಮ್ಮ ಬಿಜಾಪುರ ಒಳಗಿಂದ ವೆದರ್ ಹಿಂಗೈತಿ ಇವತ್ತು, ಮಸ್ತ್ ಥಂಡೈತಿ.
ಸಾಕ್ ಬಾ, ಬೇಡಪ್ಪ, ಮಳಿ ಬರತ್ತ.
ಆಮೇಲೆ ಇವತ್ತು ಮಾರ್ನಿಂಗಿಂತ್ರ ಏನೇನಾಯ್ತು ಅಂತ ಹೇಳಿ ನೋಡ್ಕೊಂಬರೋಣಂತ. ಇವತ್ತು ನಾನು ಒಂದಿಷ್ಟು ಸ್ಯಾರಿ ಪಿಕೋ ಫಾಲ್ ಮಾಡು ಬಂದಿದ್ವು, ಸೊ ಅದನ್ನು ಮಾಡ್ಕೊತ ಕುಂತಿದ್ದೆ. ನಂದು ಸೀರೆಗೆ ಥ್ರೆಡ್ ಕಾಣ್ಲಾರ್ದಂಗೆ ಯಾವ ಥರ ಫಾಲ್ ಹಚ್ಬೇಕು ಅಂಥೇಳಿ ಒಂದು ವಿಡಿಯೋ ಮಾಡೀನಿ. ಅದನ್ನು ಬೇಕಂದ್ರೆ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ, ಚೆಕ್ ಮಾಡ್ಕೊರಿ. ಸೊ ಈಗ ಒಂದೆರಡು ಸೀರೆನ ಫಾಲ್ ಹಚ್ಚೋದಿತ್ತು, ಆಮೇಲೆ ನಂದೊಂದು ಸೀರೆನೂ ಐತಿ ಇದ್ರೊಳಗೆ. ಎಲ್ಲ ಸೀರೆ ಫಾಲ್ ಹಚ್ಚಿ ಇಟ್ಕೊಂಡೆ. ಆಮೇಲೆ ಇವತ್ತೊಂದಿಷ್ಟು ನಾನು ಟೈಲರಿಂಗ್ ಕಡೆ ಹೋಗಬೇಕಾಗಿತ್ತು, ಅದಕ್ಕಾಗಿ ಎಲ್ಲ ಕೆಲಸ ಮಾಡಿಕೊಂಡು ಇವತ್ತು ಮಧ್ಯಾಹ್ನ ನಾನು ಶೀಕರ್ಣಿ ಮಾಡಿದ್ದೆ. ಶೀಕರ್ಣಿ, ಚಪಾತಿ, ಚೌಳಿಕಾಯಿ ಪಲ್ಯ, ಅನ್ನ ಸಾಂಬಾರು ಮಾಡಿದ್ದೆ. ಶೀಕರ್ಣಿ ರೆಸಿಪಿನ ಶೇರ್ ಮಾಡ್ತೀನಿ. ನಮ್ಮ ನಾರ್ತ್ ಸೈಡ್ ನಾವು ಹೆಂಗೆ ಮಾಡ್ತೀವಿ ಅಂಥೇಳಿ, ನಾರ್ತ್ ಕರ್ನಾಟಕ ಸೈಡ್ ನಾವು ಅದನ್ನು ಹೆಂಗೆ ಮಾಡ್ತೀವಿ ಅಂತ ಹೇಳಿ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ.
ಏನಿಲ್ಲ, ಜಸ್ಟ್ ಹಣ್ಣು ತೊಗೊಂಡು ಸ್ವಲ್ಪ ಮೇಲ್ ಮೇಲ್ಗಡೆಯಿಂದ ಕಿವುಚಿ ಆಮೇಲೆ ಪಲ್ಪ್ ತೆಗಿತೀನಿ. ಆಮೇಲೆ ನಾವು ಒಟ್ಟು ಕೈಯಾಡ್ಸಂಗಿಲ್ಲ ಶ್ರೀಕರ್ಣಿ ಒಳಗೆ, ನಮಗೆ ಕೈಯಾಡ್ಸಿದ್ದು ಇಷ್ಟ ಆಗಂಗಿಲ್ಲ. ಹಾಗಾಗಿ ನಾನು ಎಲ್ಲರ ಎಲ್ಲಿ ಹೋದ್ರೂ ಶ್ರೀಕರ್ಣಿ ಯಾರು ಮಾಡಿದ್ರೂ ತಿನ್ನಂಗಿಲ್ಲ. ನಾನು ಕೈಯಾಡಿಸ್ಲಾರ್ದನ ಸ್ಪೂನ್ಲೇ ಮಾಡಿರೋದು ಇಷ್ಟ ಆಗ್ತೈತಿ. ಅದು ಕೈಯಾಡ್ಸಿದ್ರೆ ತಿನ್ಬೇಕಂತ ಅನ್ಸಂಗಿಲ್ಲ ನಂಗೆ. ಹಾಗಾಗಿ ನಾನು ಅದು ರೂಢಿ ಇಟ್ಕೊಂಡೇ ಇಲ್ಲ. ನಾನು ಯಾವಾಗಾದ್ರೂ ಕೈ ಒಟ್ಟು ಜಾಸ್ತಿ ಕೈ ಯೂಸ್ ಮಾಡೋಂಗಿಲ್ಲ. ಅದು ಪಲ್ಪ್ ಏನು ತೆಗೆದು ಅದ್ರದ್ದು ಒಳಗಿನ ಬೀಜ ತೆಗೆದು ಒಗಿ ತೆಗೆದಿಟ್ಟು ಮುಗೀತು. ಆಮೇಲೆ ನಾನು ಎಲ್ಲ ಸ್ಪೂನಲ್ಲೇ ಕೈ ಆಡಿಸ್ತೀನಿ. ಸೊ ನನಗೆ ಹಿಂಗೆ ಮಾಡೋದು ಇಷ್ಟ ಆಗ್ತೈತಿ. ನಿಮಗೆ ಯಾವ ಥರ, ನೀವು ಯಾವ ಥರ ಮಾಡ್ತೀರಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಈಗೆಲ್ಲ ಅಡುಗೆ ರೆಡಿ ಆಯ್ತು, ಇನ್ನೇನು ಊಟ ಮಾಡ್ಬೇಕು, ಬರ್ರಿ ಮತ್ತು ಊಟ ಮಾಡೋಣಂತ. ಮತ್ತು ನಂದು ರೊಟೀನ್ ಏನೇನು ಆಗ್ತೈತಿ ಇವತ್ತು ಇಡೀ ಡೇ ನಂದು ಅಂಥೇಳಿ ನಿಮ್ಮ ಜೊತೆಗೆ ತೋರಿಸ್ತೀನಿ. ಆಮೇಲೆ ಈ ವಿಡಿಯೋ ಒಳಗೆ ಒಂದು ಇನ್ಫಾರ್ಮೇಷನ್ ವಿಡಿಯೋ ಅಂತಲೇ ಹೇಳ್ಬೋದು ಇದು. ಯಾಕಂದ್ರೆ ಎಲ್ರಿಗೂ ಈಗ ಎಲ್ಲರೂ ಏನು ಮಾಡಾಕತ್ತಾರಂದ್ರೆ ಆರಿ ವರ್ಕ್ ಬಿಟ್ಟು ಥ್ರೆಡ್ ವರ್ಕಿಗೆನ ಹೊಂಟಾರ ಬ್ಲೌಸ್ ವರ್ಕ್ ಹಾಕ್ಸಕ್ಕೆ. ಸೊ ಅದೇ ಥರ ನಾನು ಇಲ್ಲಿ ನನಗೊಬ್ರು ಪರಿಚಯದವ್ರು ಅದಾರ, ಅವರು Reasonable ಒಳಗನ ಹಾಕ್ಕೊಡ್ತಾರೆ, ಹೊಸದಾಗಿ ತೊಗೊಂಡಾರ.
Welcome back to my channel. ಈಗ ಈವ್ನಿಂಗ್ ಸೆವೆನ್ ಆಗೈತಿ. ನಂದೊಂದು ಸ್ವಲ್ಪ ಟೈಲರಿಂಗ್ ಕಡೆ ಹೊಂಟಿದ್ದೆ, ಒಂದಿಷ್ಟು ಬ್ಲೌಸ್ ಸ್ಟಿಚ್ ಕೊಡ ಸ್ಟಿಚ್ ಮಾಡ್ಸಕ್ಕೆ ಹೋಗ್ಬೇಕಾಗಿತ್ತು, ಹೊಂಟಿದ್ದೆ. ಮೊದಲೇ ಕೊಟ್ಟು ಬಂದಿದ್ದೆ. ಅವು ಏನು ಮಾಡ್ಯಾರೋ ಕೇಳಿ ಇವು ಒಂದಿಷ್ಟು ಕೊಟ್ಟು ಬರ್ತೀನಿ ಹೋಗಿ. ಬರ್ರಿ, ಈಗ ಅಲ್ಲಿಗೆ ಹೋಗಿ ತೋರಿಸ್ತೀನಿ.
ಮೊದಲೆಲ್ಲ ಆರಿ ವರ್ಕಿಗೆ ಜಾಸ್ತಿ ಪ್ರಿಫರೆನ್ಸ್ ಇತ್ತು, ಈಗೂ ಐತಿ. ಬ್ರೈಡಲ್ಲಿ ಆರಿ ವರ್ಕ್ ಹಾಕಿಸ್ಕೊಂಡ್ರೆ ಅಡ್ಡಿ ಇಲ್ಲ, ಬಟ್ ನಾವು ಏನು ರೆಗ್ಯುಲರ್ ಬೇಸಿಸ್ ಮೇಲೆ ಉಟ್ಕೋಬೇಕು ಅಂತೇಳಿ ಮಾಡ್ತೀವಲ್ಲ, ಆ ಬ್ಲೌಸ್ಗಳಿಗೆಲ್ಲ ಆರಿ ವರ್ಕ್ ಹಾಕ್ಸೋದು ಭಾಳ ರೇರ್ ಆಗ್ಬಿಟ್ಟೈತಿ ಈಗ. ನಾನಂತೂ ಹಾಕ್ಸಂಗಿಲ್ಲ, ಈ ಥರನ ಥ್ರೆಡ್ ವರ್ಕ್ ಮಾಡಿಸ್ಬಿಡ್ತೀನಿ. ಮಷಿನ್ ವರ್ಕ್ ಮಷಿನ್ ವರ್ಕನ ಚಂದ ಬಂದಾವೆ ಈಗ. ಡಿಸೈನ್ಸ್ ಅಂತೂ ಸೂಪರ್ ಇರ್ತಾವೆ. ಸೊ ಮತ್ತು ರೀ ವಾಷಬಲ್, ಏನಾರ ಆದ್ರೂ ಬ್ಲೌಸ್ ವಾಶ್ ಮಾಡ್ಬೋದು. ಅದು ಆರಿ ವರ್ಕ್ ಆದರೂ ವಾಶ್ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ನಾನು ಈಗ ಮಷಿನ್ ವರ್ಕ್ ಹಾಕ್ಸಕ್ಕನ ಪ್ರಿಫರ್ ಮಾಡ್ತೀನಿ. ಆಲ್ಮೋಸ್ಟ್ ನಾನೆಲ್ಲ ಮಷಿನ್ ವರ್ಕ್ ಹಾಕ್ಸೀನಿ ಬ್ಲೌಸಿಗೆ, ಎಲ್ಲ ಕಲರು ಅದಾವೆ ನನ್ನ ಕಡೆ ಈಗ. ಇವು ನಮ್ಮ ಅಕ್ಕನ ಬ್ಲೌಸ್, ಅಕ್ಕಿ ಧಾರವಾಡದಿಂದ ಬ ಮೊನ್ನೆ ಬಂದಾಗ ಇವ್ರ ಕಡೆ ಹಾಕಿಸಿ ಹಾಕಿ ಹೋಗಿದ್ಲು. ಅವರು ವರ್ಕ್ ಎಲ್ಲ ಮಾಡಿಟ್ಟಾರ, ಫಿನಿಶಿಂಗ್ ಅಂತೂ ಚಂದ ಬಂದಿತ್ತು. ಇನ್ನೇನು ಸ್ಟಿಚ್ ಮಾಡೋದಿತ್ತು ಬ್ಲೌಸ್. ಫಸ್ಟ್ ತೋರಿಸಿದ ಬ್ಲೌಸ್ ಒಂದು, ಈ ಬ್ಲೂ ಕಲರ್ ಒಂದು, ಇದೊಂದು ಮರೂನ್ ಕಲರ್ ಒಂದು. ಮರೂನ್ ಕಲರಿಂದ ಅಷ್ಟೇ ಸಿಂಪಲ್ಲಾಗಿ ಒಂದೇ ಲೈನಿಂದ ಹಾಕ್ಸಿದ್ವಿ. ಸೊ ಇವ್ರು ಏನಿದಾರಲ್ಲ ಸ್ಟಿಚ್ ಭಾಳ ಚಂದ ಸ್ಟಿಚ್ ಮಾಡ್ತಾರೆ, ಫಿನಿಶಿಂಗ್ನು ಭಾಳ ನೀಟ್ ಬರ್ತೈತಿ. ಈ ಕಡೆ ಏನು ಬಿಜಾಪುರ ಒಳಗೆ ಟಕ್ಕೆ ರೋಡು ಮತ್ತು ಅಲಮಿನ ಸೈಡ್ ಯಾರ್ಯಾರೆಲ್ಲ ಅದಿರಿ, ನಿಮಗೆ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನಾನು ಅವರಿಗೆ ಅವ್ರನ್ನ ಅವ್ರ ನಂಬರ್ ಕೊಡ್ತೀನಿ, ನೀವು ಹೋಗಿ ಹಾಕಿಸ್ಕೊರಿ. ಇದು ನೋಡಿರಿ, ಆರಿ ವರ್ಕಿಂತಲೂ ಮಸ್ತಾಗೈತಿ ಇದು ಬ್ಲೌಸ್. ಇದಕ್ಕೆ ವಿತ್ ಸ್ಟಿಚಿಂಗನ್ನ ಮೂರು ಸಾವಿರ ಅಂತಂದು ಹೇಳ್ಯಾರ ಅವರು. ಅದೇ ನಾವು ಆರಿ ವರ್ಕ್ ಮಾಡ್ಸಕ್ಕನ ಈ ಈ ಥರ ಡಿಸೈನ್ ಮಾಡ್ಸಕ್ಕೆ ನಾವು ಐದಾರು ಸಾವಿರ ಕೊಟ್ಟು ಆಮೇಲೆ ಸ್ಟಿಚ್ ಮಾಡಿಸೋದು ಅದೆಲ್ಲ ಆಗ್ತೈತಿ. ಡಬಲ್ ಕೊಡೋದನ್ನ ಇಲ್ಲಿ ಹಾಫ್ ಒಳಗೆ ಈ ಥರ ಗ್ರ್ಯಾಂಡಾಗಿ ನಾವು ವರ್ಕ್ ಹಾಕಿಸ್ಕೋಬೋದು. ಅವರು ಮಷೀನೂ ಎಷ್ಟು ಚಂದ ವರ್ಕ್ ಹಾಕ್ತೈತಿ. ಹೊಸದಾಗಿ ತೊಗೊಂಡಾರ ಅವ್ರ ಮಷೀನು. ಚಲೋ ಮಾಡ್ತಾರೆ, ಬಿಸ್ನೆಸ್ ಚಲೋ ನಡ್ದೈತೆ ಅವ್ರದ್ದು. ಹೆಣ್ಮಕ್ಳಿಗೆ ಹೇಳಿ ಮಾಡಿಸಿದಂಥ ಬಿಸ್ನೆಸ್. ಸ್ಟಿಚಿಂಗ್ ಕಲಿತ್ರೆ ಆಯ್ತು, ಎಲ್ಲ ಬಂದಂಗೆ. ಈಗಂತೂ ಮಷೀನ್ ಎಲ್ಲರೂ ತೊಗೊಂಡು ಎಲ್ಲ ಥರನೂ ಮುಂದುವರ್ಯಾಕತ್ತಾರ. ಹೆಣ್ಮಕ್ಳಿಗೆ ಇದೊಂದು ದೊಡ್ಡ ಫೈನಾನ್ಷಿಯಲಿ ಭಾಳ ಹೆಲ್ಪ್ ಆಗುವಂಥ ಬಿಸ್ನೆಸ್ ಅಂತಲೇ ಹೇಳ್ಬೋದು, ವರ್ಕ್ ಫ್ರಮ್ ಹೋಮ್ ಅಂತಲೇ ಹೇಳ್ಬೋದು. ಈಗ ಇವರೇ ಥರ್ಟಿ ಪ್ಲಸ್ ಥರ್ಟಿ ತೌಸಂಡ್ಕಿಂತಲೂ ಜಾಸ್ತಿ ಇನ್ಕಮ್ ಐತೆ ಅವ್ರದ್ದು ಒಂದು ತಿಂಗಳಿಗೆ ಮಷಿನ್ ಬಂದಮೇಲೆ. ನನಗಂತೂ ಇದು ಬಹಳ ಇಷ್ಟ ಆಯ್ತು. ಕಲಿಬೇಕಷ್ಟೇ, ಕಲಿತ್ರೆ ಎಲ್ಲ ಈಸಿ. ಇದು ನೋಡ್ರಿ, ಇನ್ನೊಂದು ಬ್ಲೌಸಿಗೆ ವರ್ಕ್ ಹಾಕಾಕತ್ತಿದ್ರು, ಎಷ್ಟು ನೀಟಾಗಿ ವರ್ಕ್ ಹಾಕ್ಯಾರ. ನಮ್ಗೆ ಈ ನಿಮ್ಗೆ ಯಾರಿಗಾರ ಇವ್ರ ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಶೇರ್ ಮಾಡ್ತೀನಿ.
ಇದು ಮೊನ್ನೆ ತಗೊಂಡಿನಕ್ಕ, ಆ್ಯನಿವರ್ಸರಿ ಆ್ಯನಿವರ್ಸರಿ.
ಈ ಕಡೆ ಟಕ್ಕೆ ಸೈಡ ಮತ್ತು ಅಲಮಿನ್ ಸೈಡ್ ಇರೋರು ಕಮೆಂಟ್ ಮಾಡಿ ಹೇಳ್ರಿ, ನಾನು ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಡೀಟೇಲ್ಸ್ ನಿಮ್ಗೆ ಶೇರ್ ಮಾಡ್ತೀನಂತ.
ಹಾಂ ಅಕ್ಕ, ಹಾಂ ಅಕ್ಕ, ಆ್ಯನಿವರ್ಸರಿ ಕೊಡ್ಸಾರ.
ಮಳೆ ಬರಾಕತ್ತಿದ್ದ ಅಂತ ಹೇಳಿ ನನ್ನ ಮಗನಿಗೆ ಮಮ್ಮಿ ಏನಾರ ತಿನ್ಬೇಕು ಅನ್ಸೈತೆ ಮಮ್ಮಿ ಅಂತ ಹೇಳಿ ಅಂತ ಅಂದ. ಇವತ್ತು ನಾನು ಮಧ್ಯಾಹ್ನ ರಿಲಯನ್ಸಿಗೆ ಹೋಗಿ ಬಂದಿದ್ದೆ. ಹೋದಾಗ ಪೊಟ್ಯಾಟೊ ಬೈಟ್ಸ್ ತೊಗೊಂಡು ಬಂದಿದ್ದೆ, ಚೀಸ್ ಬಾಲ್ ಅಂತ ಹೇಳಿ ತೊಗೊಂಡು ಬಂದಾಗ ಅದನ್ನು ಫ್ರೈ ಮಾಡಿ ಕೊಡ್ಬೇಕಂತ ಹೇಳಿ ಕೊಡತ್ತಿದ್ದೆ. ಅವ್ನಿಗೆ ಯಾಕೋ ಅದು ಅಷ್ಟಾಗಿ ಇಷ್ಟ ಆಗಲಿಲ್ಲ, ಬೇರೆ ಮಾಡಿಕೊಡು ಅಂದ. ಬೇಸ್ರಾಗೈತಪ್ಪ ನಾಳೆ ಮಾಡ್ಕೊಡ್ತೀನಿ ಅಂತಂದು ಹೇಳೀನಿ. ಹಾಗೆ ಮನೆಯೊಳಗೆ ಇದ್ದ ಅಂದ್ರೆ ಏನಾರ ಏನಾರ ಸ್ನ್ಯಾಕ್ಸ್ ಟೈಪ್ ಕೇಳ್ತಿರ್ತಾನೆ, ಮಾಡಿಕೊಡ್ಬೇಕು ಅವನಿಗೆ. ಇಲ್ಲಾಂದ್ರೆ ನೀ ಏನು ಹೇ ನಾ ಮಾ ನಾ ಹೇಳಿದ್ದೇನು ಮಾಡಂಗೇ ಇಲ್ಲ ಮಮ್ಮಿ ನೀನು ಅಂತೇಳಿ ಅಂತಾನೆ. ಹಂಗಾಗಿ ಅವ್ನು ಆ ಮಾತಿಗಾದರೂ ಮಾಡಿಕೊಡ್ಬೇಕಂತೇಳಿ ಅನ್ನಿಸ್ತೈತಿ. ಸೊ ಈ ನನ್ನ ಮಗ ನೋಡ್ರಿ ಎಷ್ಟು ಚಂದ ಮಾತಾಡ್ತಾನೆ.
Hello friends, how are you? I am good.
I good bye.
Bye. Welcome back to ಹೇಳ welcome back to
Makan padu.
my mamma channel
Makan.
Vidyapatil and Vlogs. ಹಾಂ, ಈಗ ಈಗ ಏನು ಮಾಡೋನು? ಸ್ಟಡಿ ಮಾಡೋನು. My name is Atharva Reddy. My father name is Sanju. Sanju ಕಾಕ ಬೇರೆ. ನಿನ್ನ ನಿಮ್ಮ ಪಪ್ಪನ ಹೆಸರೇನು? ಸಂಜು. ಹಾಂ, what is your mother name?
I'm six.
My mother name is ಮ Vidya.
I'm five.
I am
Mummy, ನಾ ಇಲ್ಲಿ ವಿಡಿಯೋ ಮಾಡ್ಕೊತೀನಿ.
I am three years old.
I am T S Full.
I live in Vijayapura.
I live in Sesipura.
ಮೇರಾ ನಾಮ್ Atharva.
Maranam Atara.
ಮೇರಾ ಬಾಪ್ ಕಾ ನಾಮ್ Sanju.
Marapna Tujuh.
ಮೇರಾ ಮಾँ का नाम Vidya.
Maramakana Suda.
मैं तीन साल का हूँ
Me Na
हूँ मैं Vijayapura में रहता हूँ.
Me Vijayapura ಇತ್ತము.
ನನ್ನ ಹೆಸರು ಅಥರ್ವ.
ನನ್ನ ಹೆಸರು ಅತರ.
ನನ್ನ ತಂದೆ ಹೆಸರು
ನನ್ನ ತಂದೆ ಹೆಸರು ಸಜ್ಜು.
ಸಂಜು. ನನ್ನ ತಾಯಿಯ ಹೆಸರು ವಿದ್ಯಾ.
ನನ್ನ ತಾಯಿಯ ಹೆಸರು ಸುಧಾ.
ನನ್ನ ನಾನು ಮೂರು ವರ್ಷದವ.
ನಾನು ಮೂರು
ನಾನು ವಿಜಯಪುರದಲ್ಲಿ ವಾಸಿಸುತ್ತೇನೆ.
ನಾನು ವಿಜಯಪುರದಲ್ಲಿ ಹುಟ್ಟಿರುತ್ತೇನೆ.
ಹ್ಮ್, ಧನ್ಯವಾದಗಳು.
ಧನ್ಯವಾದಗಳು.
Thank you.
Thank you.
One two three four five six seven eight nine ten.
Two three seven four five six seven eight nine ten.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಏಕ್, ದೋ, ದೋ, ತೀನ್, ಚಾರ್, ಪಾಂಚ್, ಛೇ, ಸಾತ್, ಆಟ್, ನೌ, ದಸ್.
ಏಕ್, ದೋ, ದೋ, ತೀನ್, ಚಾರ್, ಪಾಂಚ್, ಛೇ, ಸಾತ್, ಆಟ್, ನೌ, ದಸ್.
हो गया, खत्म हो गया.
हो गया, खत्म.
Hey guys, welcome back to my channel Vidyapatil and Vlogs. ಇಷ್ಟ ತನಕ ನೀವೇನು ನೋಡಿದ್ರಲ್ಲ, ನಮ್ಮ ಚೋಟು ಚೋಟು ಎಷ್ಟು ಚಂದ ಓದ್ತೈತಿ. ನಾವು ಏನು ಓದಿಸಿದ್ರು ಎಲ್ಲ ಓದ್ತಾನವ, ಗುಡ್ ಬಾಯ್ ಅದಾನವ. ಈಗ ಅವನಿಗೆ ನೋಡಿ ಅವನು ಓದ್ಕೊಂತ ಕುಂತಾನ. ಚಂದ ಕೂಡಪ್ಪ, ಚಂದ ಕೂಡು. ಹಾಂ, ಏನೋ ಒಂದು ಮಾಡ್ತೀನಿ ತಡಿ ಮಮ್ಮಿ ಅಂತೇಳಿ ಹಿಡ್ಕೊಂಡು ಕುಂತಾನ. ಏನು ಮಾಡ್ತಾನೋ ಗೊತ್ತಿಲ್ಲ. ಇವ ಮಾತ್ರ ಗುಡ್ ಬಾಯ್ ಆಗ್ಬಿಟ್ಟಾನ. ಎಲ್ಲ ಓದ, ನಾ ಏನು ಓದಿಸ್ತೀನಿ ಎಲ್ಲ ಓದ್ತಾನ. ಹ್ಞೂ ಕ್ಯಾಪ್ ಹಾಕೊಂಡು ಹೆಂಗೆ ನೋಡತ್ತಾನ ನೋಡು ಬಂಗಾರ.
ಮಮ್ಮಿಗೆ ತೋರಿಸು.
ಹ್ಞೂ ಏನದು ಫ್ಲ್ಯಾಗ್ಸ್? ನಾ ಹೇಳ್ತೀನಿ ಬಾ ಇಲ್ಲಿ, ಯಾವ ಕಂಟ್ರಿದು ಫ್ಲ್ಯಾಗ್ಸ್ ಅದಾವು ನಾ ಹೇಳ್ತೀನಿ ಬಾ ಇಲ್ಲಿ, ತೊಗೊಂಡ್ ಬಾ. ಹ್ಞೂ ಓಪನ್ ಮಾಡಿ, ಬುಕ್ ಓಪನ್ ಮಾಡಿ.
ಹ್ಞೂ
ಬುಕ್ ಓಪನ್ ಮಾಡಿ. ಅದು ಫಸ್ಟ್ ಅಲ್ಲಿ ಹಿಡಿ. ಅದೇ ಅದೇ.
ಹಿಡು ಹಿಡ್ದೀನಿ.
ಸಣ್ಣವ ಓದಿದ ತಕ್ಷಣ ದೊಡ್ಡವ ನಾನು ಏನಾರ ಓದ್ತೀನಿ ಮಮ್ಮಿ ಅಂತ ಹೇಳಿ ಒಂದು ಅಟ್ಲಾಸ್ ಬುಕ್ ಹಿಡ್ಕೊಂಡು ಕುಂತಾನೆ. ಸೊ ಅವನಿಗೇನೆ ಫ್ಲ್ಯಾಗ್ಸದ್ದು ಎಕ್ಸ್ಪ್ಲೈನ್ ಮಾಡಾಕತ್ತಿದ್ದೆ, ಯಾವ ದೇಶದ ಫ್ಲ್ಯಾಗು ಯಾವ ಥರ ಕಾಣಿಸ್ತಾವ ಅಂತ ಹೇಳಿ ಅವನಿಗೆ ಹೇಳಾಕತ್ತಿದ್ದೆ. ಸಮ್ಮರ್ ವೆಕೇಷನ್ ಒಳಗೆ ಎಲ್ಲಿ ಕಳಿಸ್ಲಿಲ್ಲ ನಾನು ಈ ಸತಿ ಅವನಿಗೆ, ಹಾಗಾಗಿ ಎಲ್ಲ ಮರ್ತಂಗೆ ಆಗ್ಬಿಟ್ಟೈತೆ ಅವನಿಗೆ. ಇನ್ಮೇಲೆ ಟ್ಯೂಷನ್ ಸ್ಟಾರ್ಟ್ ಮಾಡಬೇಕು. ಇವತ್ತಿನ ನನ್ನ ಈ ವ್ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇದಕ್ಕಿಂತ ಒಳ್ಳೊಳ್ಳೆ ವೀಡಿಯೋಸ್ ಹಾಕೋಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you so much friends.